ಅಲ್ಲ, ಈ ಗುದ್ಲಿಂಗಪ್ಪ ರೆಡಿ ಆಗ್ಯಾನಿಲ್ಲ ಯಾರಿಗ್ ಗೊತ್ತ. ರೆಡಿ ಆಗಿದ್ರ ಚಲೋ ಆಕತಿ. ಪಟ್ನ ಹೋಗಿ ಜಲ್ದಿ ಬರ್ಬೇಕಾಕತಿ. ಮತ್ ಇವ ಲೇಟ್ ಮಾಡ್ದಂದ್ರ, ಮತ್ ಯಾರ ಮಂದಿ ನೋಡಿದ್ರಂದ್ರ, ಯಪ್ಪ, ನಾವ್ ಇಬ್ರು ಹೋಗೋದ ಯಾರು ನೋಡ್ಬಾರ್ದತ್ತ. ಪಟ್ನ ದೇವ್ರಿಗೆ ಹೋಗಿ ಬೇಡ್ಕೊಂಡ ಆಮೇಲೆ ಅವನ ಕಡೆ ಹೋಗ್ಬೇಕ. ಫೋನ್ ಹಚ್ತೀನಿ ಅವಂಗಲ್ಲಿ ಹೋಗಿ. ಅವ ತಾಯಿ, ನಾನು ಗುದ್ಲಿಂಗಪ್ಪ ಫಸ್ಟ್ ಅವ ಬಿಜಾಪುರ ಹೊಂಟೇವ್ ಹೊರಗ. ಅವನ್ ಮನ್ಸ್ನಾಗೂ ಆಸೆ ಬಾಳ ಐತಿ, ನನ್ ಮನ್ಸ್ನಾಗೂ ಆಸೆ ಬಾಳ ಐತಿ. ಯಾರ್ ಕೆಟ್ಟ ಕಣ್ಣು ಬೀಳಾರ್ದಂಗ ನಮ್ಮ ಆಸೆ ನಿರ್ವಹಿಸುವ ನಿನ್ನ ನಂಬಿವಿ. ಯವ್ವಾ. ದೇವ್ರಿಗೆ ಹೋಗಿ ಬರುವಷ್ಟಾಗೆ ಸುಸ್ತಾಗ್ಬಿಡ್ತದ. ಕೆಟ್ಟ ಬಿಸಿಲೈತಿ. ಇವ್ ನಮ್ ಗುದ್ಲಿಂಗಪ್ಪ ಸಜ್ಜ ಆಗ್ಯಾನಿಲ್ಲ ಯಾರಿಗ್ ಗೊತ್ತ. ಒಂದು ದೋತ್ರ ರುಮಾಲ ಹಾಕೋಷ್ಟಾಗೆ ನಾ 3-4 ತಾಸ ಆಕೈತಿ. ಇನ್ನ ಹುಡುಗಿಯರ್ ಪಾಡ, ಅದಕ್ಕಿಂತ ಹತ್ತೊತ್ತು ರೆಡಿ ಆಗ್ತಾನ ಇವ. ರೆಡಿ ಆಗ್ಯಾನಿಲ್ಲ ಯಾರಿಗ್ ಗೊತ್ತ. ಫೋನಾರ ಹಚ್ಚಿ ಕೇಳ್ತೀನಿ ನೋಡು. ಹಲೋ.
ಹಲೋ.
ರೆಡಿ ಆಗಿನ?
ಏ, ರೆಡಿಯಾಗಿ ಒಂದು ತಾಸ್ ಮ್ಯಾಗ ಆತನ ಈಗ. ರೆಡಿಯಾಗಿ ಕೂತ್ ಕೂತ್ ನನ್ನ ಬಾಯಿ ಒಣಗೈತಿ ಈಗ. ಯಾವಾಗ ಬಂದು ನೀರ್ ಕುಡಿಸ್ತೀನಿ ನೋಡ್ನಿ.
ಅಯ್ಯ, ನೀರ್ ಅಟ್ಟ ಹಾಕ, ಎಲ್ಲಾನು ಕುಡಿಸ್ತೀನಿ ಹೇಳ. ಬಿಸಿಲ್ ಬಾಳ ಐತಂದ್ ಅಲ್ಲಿ ಕಟ್ಟಿ ಕೂತಿದ್ನಿ.
ಹಾ,
ಬರ್ತೇನ್ ತಡಿ ಒಂದ್ 5 ನಿಮಿಷನಾಗ.
ಆಗೈತಿ ನಿಂದೆಲ್ಲ?
ಹಾ, ಆಗೈತ್, ಬರಾತೀನಿ.
ಏ, ಅದ್ ನಾರದು ತಲೆ ಹೊಡ್ಕೊಂಬಾ.
ಏ, ಬರ್ತೀನಿ, ಜಲ್ದಿ ಬರ್ತೀನಿ, ಅಲ್ಲೇ ಬಂದ್ ಮಾತಾಡ್ತೀನಿ.
ಹ್ಮ್ ಹ್ಮ್, ಪಟ್ನ ಬಾ.
ಹಾ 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 ಇಡ್ಲಿ.
ಏನ? ಹ್ಮ್ ಹ್ಮ್ ಚಂದ ಕಾಣಂಗ್ ಬಾ ಉಂಟ.
ಹ್ಞೂ ಹ್ಞೂ ಹ್ಞೂ.
ಹ್ಮ್, ಇಲ್ಲೇ.
ಹಾ, ಆಯ್ತಾ. ಗುದ್ಲಿಂಗಪ್ಪ ರೆಡಿ ಆಗ್ಯಾನತ್ತ. ಪಟ್ನ ನಾನು ಹೋಗಿ ಅಲ್ಲೇ ಮಾತಾಡ್ತೀನಿ.
ಸವಿತಾ ಬರ್ತನಂದಳು. ಸವಿತಾ ಬರ್ತನನ್ನ ಅವನ ಶರೀರ ಎಲ್ಲ ತಂಪಾದಂಗ ಆತನ. ಆಕಿನ ಬಂದಿಲ್ಲ ಬಿಟ್ಟಿಲ್ಲ. ಈಗಿನ ಮನಿ ಆರದತ್ತ ಮುಂದೆ ಬಂದು ಕೂತ್ರನ ಅವನವನ್ಗ ಸರಿಗಲ್ಲ ಒಂದು ಕೊಡ ಹಾಲು ಕುಡ್ದಟ್ಟು ನನಗೆ ಸಂತೋಷ ಆಗತ್ತ ನೋಡು. ಅಷ್ಟು ಚಂದದಾಳು ಯಪ್ಪ, ಏನ್ ಹೇಳಿ. ಬರ್ಲಿ ಬರ್ಲಿ ಬರ್ಲಿ, ಆಕಿ ಬರ್ಲಿ. ಗಪ್ಪನ ತಗೊಂಡ ಆ ಕಡೆ.
ಈ ಗುದ್ಲಿಂಗನ ಮನಿ ಯಾವ್ದಪ್ಪ? ನಾನು ಬೆಳಗಾವಿ ಹೋಗಿ ಆ ಕಡೆ ಒಂದ್ 20 ವರ್ಷ ಆತು. ಮೊದಲೆಲ್ಲ ಬರೀ ಚಪ್ರ ಇದ್ದಪ್ಪ ಇಲ್ಲಿ. ಬರೀ ತಿಂಡಿ ಮಗ ಅವನು. ಮತ್ತ ಇನ್ನು ಅವಂದ ಮನಿ ಇರೋ ಚಪ್ರ ಇತ್ತು ಇಲ್ಲಿ ಮೊದಲ. ಅವ್ನು ಕೇಳ್ತೀನಿ ಕಪ್ಪ, ಮನ್ಯಾಗ ಅದಾನ ಇಲ್ಲ?
ವಾ, ಇದೇನು ಹೂಮರ, ಅವನು ಅವನು ಸವಿತಾ ಬರ್ತಾಳತ್ ನಾಣದ, ಇದೇನು 7.5 ಬತ್ತಲ್ಲ ಎದುರಿಗಿದ. ಒಪ್ಪೋನಿನ ಮುಂಜಾನೆ ಹುಲಿ ಇವತ್ತ ಅವನು ಅವನು ಹಂಗೋ ಹಿಂಗೋ ಹಂಗೋ ಕೂಡಿ ರೊಟ್ಟಿ ಜಾರಿ ತುಪ್ಪದಾಗ ಬಿತ್ತತ್ ನಾ ತಿಳ್ಕೊಂಡನ. ಅವನು ಅವನು ತಿಪ್ಪಾಗಿ ಬಿದ್ದಂಗ ಆತಪ್ಪ. ಅವನು ಅವನು ಎಲ್ಲ ಹೊಲ ಸಿಡಿಸಿದ್ ಹೋಗಿ ಅವ್ನು ಅಂದ್ ಬಿಡ. ಅವ್ನು ಮತ್ತೆ ಮಾಡುದು.
ಇವಂದು ಮಗನ ಒಂಟು ಕುಸ್ತಿ ಮತ್ತ. ಇವ್ ಮನ್ಯಾಗ ಅದಾನೋ ಇಲ್ಲ? ಈ ಮನಿರಿ ಹೌದ ಅಲ್ಲ ಕೇಳಿ ಕೊಳ್ಳಂಗಪ್ಪ. ಗುದ್ಲಿಂಗ, ಏ ಗುದ್ಲಿಂಗ,
ಯಪ್ಪೋ, ಏನ್ ಸಿದ್ಲಿಂಗ್ ಓಪ ಇವ. ಬರೀ ಸಿದ್ಲಿಂಗ ಅಲ್ಲಿ ಇವ, 7.5 ಸಿದ್ಲಿಂಗ ಇವ. ಈಗ ಸವಿತಾರೆ ಫೋನ್ ಹಚ್ಚಿ ಕಿಸಿಂದ ಹಾಲು ಕುಡಿಸೋದು ಅಟ್ಟ ಅಲ್ಲ, ಎಲ್ಲಾನು ಕುಡಿಸ್ನತ್ ಈಗ ಹೇಳಕ್ಕೆ. ಇದೊಂದು ಬಂದು ಅಡ್ತಾರ ಆಗ್ಬಿಡ್ತಪ್ಪ ನಮ್ಗ. ಬಾರಪ್ಪ ಬಾ.
ಓ, ಏನ್ ಮಾಡತ್ತಿ ಬಾ.
ಏ ಬಾರ್ ಹೋಗ್ಲಿ.
ಏ.
ಏ ಬಾ, ಕುಂದ್ರ ಕುಂದ್ರ. ಏನ ಆರಾಮದಿರ?
ಏ, ಎಲ್ಲ ಆರಾಮಪ್ಪ.
ಹಾ, ಇದು ಬಹಳ ವರ್ಷ ಆತ ಹೋಗಿ ನೀನು ಆ ಕಡೆ.
ನಾನು ಬೆಳಗಾವ್ ಹೋದೆ ಒಂದ್ 20 ವರ್ಷ ಆತ್ರ.
ಅವತ್ತು ಹೋದ ಇವತ್ತು ಭೇಟಿ ಅದೇ ನೋಡಿ ಇಬ್ರು ಕೂಡಿ.
ಹಾ, ಮತ್ತ ನೀನು ಫೋನ್ ಹತ್ತಾವಲ್ಲಪ್ಪ.
ಏ ಎಲ್ಲಿದ ಫೋನ ಮೊನ್ನೆ ತಂದು ಕೊಟ್ಟಾರ ಇದ್ರು.
ಹೌದಾ?
ಸಾಂದ್ ತಂದು ಕೊಡತ್ ಹೇಳಿದ್ನಿ ಅವ್ರಿಗೆ.
ಹಾ.
ಸಾಂದ್ ಬ್ಯಾಡಂತೆ, ಏನಾರೇ ಮಾತಾಡಕತ್ತು ಬರ್ತತಿ.
ಹಾ.
ಮಾತಾಡಕ ಮತ್ತೆ ಏನೋ ಬರ್ತಾವಲ್ಲ.
ಹಾ, ಫೋನ್ಯಾಗ ಬರೀ ಇಂಥವ್ ನೋಡ್ತೀನಿ.
ಹಾ. ಇಲ್ಲ, ಸುಮ್ಮ ಅವಾಗ ಅವಾಗ ಒಂದಿಟ್ಟಿಟ್ಟ ನೋಡ್ತಿರ್ತತನ. ಬರೀ ಅದನ್ನ ನೀನ ಇದಾದ್ರೂ ಬಿಟ್ಟೇ ಇಲ್ಲ ನೋಡಿ ಅದ್ರ ಹಿಂದಿಂದು.
ಅದು ಹುಟ್ಟುಗುಣ ಸುಟ್ರು ಹೋಗಿರ್ತಾರ, ಅದಕ್ಕೆ ಸಾಕ್ಷಿ ನೋಡಿ.
ಸಾಕ್ಷಿ ಸುಮ್ಮ ಹಂಗ ಮಾಡೋದು ಏನೈತಿ ಜೀವನದಾಗ.
ಮತ್ತೆ ಹೋಗ್ಲಿ ಬಿಡು, ಒಂಟದಿವ ಮತ್ತೆ ಯಾವ್ದ್ರ ಗಂಟೆ ಹಾಕೊಂಡಿವ.
ಯಪ್ಪ, ಹಂಗ್ ತಿಳಿದ್ ನೋಡ್ರ ಗುದ್ಲಿಂಗಪ್ಪಂದ ಹೊಲಕ್ ಹೋಗೋ ದಾರಿ ಬರೀ 5 ನಿಮಿಷದ ದಾರಿ. ನನಗ 5 ತಾಸ್ ನಡ್ದಂಗ ಆಗತೈತಿ. ಯಾವಾಗ ಇವ್ನ್ ಹೊಲಕ್ ಹೋಗೇನಿ, ಯಾವಾಗ ಇವ್ನ್ ಮನಿಗ್ ಹೋಗೇನಿ, ಯಾವಾಗ ಇವ್ನ್ ಮಾರಿ ನೋಡೇನಿ, ಬಾಳ ಅನ್ಸಾಕತೈತಪ್ಪ. ಜಲ್ದಿ ಹೋಗ್ಬೇಕ. ಕೆಟ್ಟ ಬಿಸಿಲು ಒಂದ ನಡ್ಯಾಕ ಒಂದ್ ಆಗ್ವಲ್ತು ಯಪ್ಪ. ಅಂತಿಂತು ಗುದ್ಲಿಂಗಪ್ಪನ ಮನಿ ಹೊಲ ಬಂತು ನೋಡ್. ಯಾವಾಗ ಒಳಗ್ ಹೋಗಿನಿ, ಯಾವಾಗ ಒಂದ್ ಮಾರಿ ನೋಡೇನಿ. ಯಪ್ಪಾ, ಬಿಸಿಲು ಒಂದ್ ಬಾಳ ಐತಿ.
ಅಲ್ವೋ, ಬರೀ ನಂದ ಕೇಳಕತ್ತಿ ಸಿದ್ಲಿಂಗ, ಮತ್ ನೀನ್ ಏನ ನೀನು ಹೊಂಟ ಭಾವನ.
ಏ, ನಾನು ಒಂಟ ಭಾವನ.
ಮತ್ತ ಅಲ್ಲಿ ಬೆಳಗಾವದ ಯಾವ್ರೇ ಸೆಟ್ ಮಾಡಿ ಏನ?
ಅಲ್ಲೇ ಹೊತ್ತಕ್ಕ ನಮ್ಮಂತವ್ರಿಗೆ.
ಅಲ್ಲ, ನನಗ್ ಒಬ್ಬಾಕಿಗೆ ಬಾತಂದ್ ಹೇಳ್ಯಾನ, ಇವನು ಒಬ್ನೇ ಇರ್ತಂತಂದ್ ಹೇಳ್ಯಾನ, ಮತ್ ಯಾರನ್ನ ಜೋಡ್ ಮಾಡ್ಕೊಂಡ್ ಕೂತಾನಲ್ಲ, ಹಿಂಗ್ಯಾಕ್ ಮಾಡ್ದ? ಯಾರ ಇರ್ಲಿ, ನಮ್ಗೇನ್ ಮಾಡೋದೈತಿ. ಎಷ್ಟಾದ್ರೂ ಅವನ ನನಗ್ ಧೈರ್ಯ ಅದಾನ. ಯಾರ್ ಇದ್ದು ಇರ್ಲಿ, ಬಿಟ್ರೆ ಬಿಡ್ಲಿ, ಒಳಗ್ ಹೋಗೇ ಬಿಡ್ತೀನಿ.
ಗುದ್ಲಿಂಗ,
ಹಾ.
ಇದೇನು ಮಾಡ್ಕೊಂಡಿದ್ ಹೊಲಾನೋ ಏನ ಸ್ವಂತದ ಹೊಲಾನೋ?
ಏ, ಸುಮ್ ಕುಂದ್ರ ನೀ, ನಾ ಯಾರ ಹೇಳ್ತೀನಿ, ಸುಮ್ ಕುಂದ್ರ.
ಏನು ಗುದ್ಲಿಂಗಪತಿ ನೋಡ್, ನಾನು ನನಗ್ ಒಬ್ಬಾಕಿಗೆ ಬಾತ್ ಅಂತ ಹೇಳಿ ಯಾರನ್ನೂ ಕುಣ್ಸ್ಕೊಂಡ್ ಕೂತಾನ. ನಾನ ನನ್ನ ಮನ್ಸಿನ ಆಸೆ ಎಲ್ಲ ನೆರವೇರ್ಸ್ಕೋಬೇಕಂತ ನಾ ಬಂದ್ರ ಇವೊಬ್ಬ ಆರಾಮ ಬಿಜಾಪುರ ತುಂಬೆಲ್ಲ ತಿರುಗಾಡಿ ಕೂತು ಮಾಡಿ ಅನುತನು ಮಾತಾಡಿ ಎಲ್ಲ ನಾ ಮಾಡ್ಬೇಕಂದ್ರ ಯಾರೋ ಕುಣ್ಸ್ಕೊಂಡ್ ಕೂತಾನ ಶಿವ ಪೂಜೆ ಕರಡಿ ಬಿಟ್ಟಂಗ. ನೀವೇನ್ ಬರಂಗ್ ಕಾಣಂಗಿಲ್ಲ. ನಾನು ಸೊನ್ನಿ ಮಾಡಿ ಒಳಗ್ ಕರ್ದ್ ಕೇಳ್ತೀನಿ ಯಾರ ಅಂತಂದ್. ಹಿಂಗ ಬಿಟ್ಟ ಸರಿ ಆಗೋದಿಲ್ಲ ಇದು.
ಕಲ್ತ್ರ ಹೋಗ್ಕೊಡಲ್ಲ ಇವ. ಅಲ್ಲೇ ಹೋಗ್ತೀನಿ ತಡಿ.
ಏ, ಬುದ್ಧಿ ರೀತಿ ಗೊತ್ತಾಗಲ್ಲ ನಿನಗ? 2-3 ದಿನದ ಹಿಂದೆ ಏನ್ ಬಿಜಾಪುರಕ್ಕೆ ಹೋಗೋನು, ಸುತ್ತಾಡ್ ಬರೋಣ ಅಂತಂದ್ ಯಾವನ ಮುದುಡನ್ ಕರ್ಕೊಂಡ್ ಕೂತಿಲ್ಲ. ಗೊತ್ತಾಗಲ್ಲ? ನಾಚಿಕ್ ಬರಲ್ಲ? ವಯಸ್ಸ್ ಅಟ್ಟಾಗೈತಿ, ಬುದ್ಧಿ ಎಲ್ಲೈತಿ ನಿನಗ ತಲ್ಯಾಗ? ಐತೇನಿಲ್ಲ ನಿನಗ?
ಏ ಗಪ್ಪ ಸವಿತಾ, ನಾನು ಅವ್ನ್ ಹೆಂಗಾರ ಕಳ್ಸೋ ಪ್ರಯತ್ನ ಮಾಡ್ತಾನ, ಸ್ವಲ್ಪ ತಡ್ಕೊಲ ಒಂದಿಟ.
ಹೋಗ, ಅವ್ರ ಹೇಳ್ಬಾ, ಕಳ್ಸ್ಬಾ ಹೋಗ್ ಮತ್ತ.
ಅವ್ನು ಇದ್ರಾಗ ಬಂದು ಕೂತಾನ ಸುಮ್ನೆ ಅವೊಬ್ಬ.
ವಯಸ್ಸ್ ಅಟ್ಟ ಆಗೈತ್ರ ಬುದ್ಧಿನೇ ಇಲ್ಲ ಇದಕ್ಕ.
ಏನ್ ಮಾಡತ್ತಪ್ಪ ಇದು? ಅವನು ಅವ್ನು ದೇವಿನಂತ ಮುಂದೆ ಕೂತಾನ. ಆ ಹುಡುಗಿ ಹಿಂದಿಂದ ಅವನು ಗಪ್ಪ, ಆಕಿನೂ ಗಪ್ಪ. ನಾ ಮೊದಲು ಬೇಜಿತ್ತಪ್ಪ ಇದು. ಈ ಮುದುಕಾದಾಗ ಆದಾಗ ತೀರಾ ಹಾಕಿ ಬಿಟ್ಟದಪ್ಪ ಇದು. ಮನ್ಯಾಗ ಇಲ್ಲಿ ಮಂದಿ ಇದಾರಲ್ಲ, ಅದು ಗೊತ್ತಾಗುದಿಲ್ಲ. ಅವನು ಹೊಸ್ತಾಗಿ ಬಂದು ಗಂಡ ಸುಸಿಗೆ ಮಾಡಲ್ಲಪ್ಪ ಹಿಂಗ. ಕೆಟ್ಟ ಕಚ್ಚರಿಕಪ್ಪ ಇದು. ಬರ್ಲಿ ಮಗ ಇವ್. ಏ ಗುದ್ಲಿಂಗ, ದೂರ ಕುಂದ್ರ ಕಡೆ.
ಯಾಕೋ?
ದೂರ ಕುಂದ್ರ ಹತ್ರ.
ಏ, ದೂರ ಯಾಕೋ? ಏನಾಗೈತೆ?
ದೂರ ಕುಂದ್ರ ಒಂದ ಇಲ್ಲಿಗೆ ಹೋಗಿ ಜಳಕ ಮಾಡ್ಬಾ.
ಜಳಕ ಮಾಡಿ ಬರ್ಬೇಕಾ?
ಹಾ.
ಏ, ನಾನು ದೂರ ಕುಂದ್ರಂಗಿಲ್ಲ, ಜಳಕನೂ ಮಾಡಂಗಿಲ್ಲ. ಎದ್ ನಡೀನಿ ಮೊದಲು ಇಲ್ಲಿದ.
ಏ ಮರ, ಬಸ್ಸಿನ ಟೈಮ್ ಅದ. ನೀ ಹೇಳೋಕಿತ ಮೊದಲು ನಾನು ಮಕ್ಕಳ ನಾ ಬಸ್ಸಿನ ಟೈಮ್ ಆಗಿಲ್ಲ ಅಂದ.
ಏ, ಬಸ್ಸಿ ಟೈಮ್ ಆಗತ್ತ, ಆ ಕಡೆ ಹೋಗ್ನಿ. ಅಲ್ವೋ, ಏನು ನನಗ ದೂರ ಕುಂದ್ರು ಜಳಕ ಮಾಡಿ ಬಾ, ನನಗ್ ಪಾಠ ಕಲಿಸ್ತೇನಿ ನೀ? ಏನು ಅಂತದ್ ಏನಾಗೈತೆ? ಕುಂದ್ರ.
ಏ ಮರ, ಹೋಗಿ ಜಳಕ ಬಾ, ಹೋಗ.
ಏ, ನೇ ಜಳಕ ಮಾಡ್ತಿ, ಕುಂದ್ರ. ನನಗೇನಾಗೈತೆ?
ಒಳಗ್ ಹೋಗಿ ಬಾ.
ಮುಂದೆ ಬೇಡ ತಾನೇ. ಏ ಏ, ಇದು ಸರಿ.
ಹಂಗ್ಯಾಕ್ ಮಾಡತ್ತಿ ಹೋ ನೀನು? ಏನಾರ ಆತ್ ನಿನಗ? ಬರೇ ಅಲ್ಲಿ ಹೋಗಿ ಹಿಂಗ್ ಹೋಗಿ ಹಿಂಗ್ ಮಗನ್ನ. ನೀ ಹೋಗವ ಕುಂದ್ರವ.
ಏ ಆದ ಕುಂದಿರ್ತಾನಪ್ಪ.
ಹಾ ಕುಂದ್ರ.
ಬಸ್ ಟೈಮ್ ಆಗಣ ಹೊಕ್ಕನಂತ.
ಬಸ್ ಟೈಮ್ ಆಗಣ ಟೈಮ್ ಆಗಣ ಹೋಗತ್ತಿರ ಕುಂದ್ರ.
ಹ್ಮ್.
ಒಟ್ ಟೈಮ್ ಅರಿ ಆದಿತ್ತಲ್ಲ ಅವ್ನ ಹಾಡಿ ಏಟ್ರ ಯಾಕ ಅವಲ ಮತ್ತೇನ್ ಮಾಡಂಗೈತಿನ? ಇದು ನೀರ ಕುಡಿತೀನ?
ನೀರ
ನಾವು ನೀರ್ ಸಾಗಿತ್ ನೀರ್ ಕುಡಿದು ಬರ್ತೀನಿ ಹೋಗಿ.
ಹಾ ಅದಕ್ಕ ನಲವತ್ತು ಕೊಡ್ಲ.
ತೊಗೊಂಬರ್ಲೆ ಬರಾಗ?
ಹಾ ತೊಂಬ.
ಹಾ ತೊಗೊಂಬರ್ತೀನಿ. ಆಟ ಕುಂದ್ರ. ಎದ್ ಬಂದಿ ಆಟ ಕುಂದ್ರ.
ಇಲ್ಲ.
ಏ ಚಂತಾನ ಬರೀ ಇದನ್ನ ಆಗೋದು ಏನವ ಹೋಗ್ತಾನ ಏನಿಲ್ಲ?
ಸವಿತಾ, ಆ ಮಂಗ್ಯನ ಮಗ ಹೋಗಾಕ ಬಂದಿಲ್ಲ ಅವ, ಇಲ್ಲೇ ಕುಂದ್ರಾಕ ಬಂದ ನಾವು.
ಹ್ಮ್. ಹಾ.
ನಂದು ನಿಂದು ಟೈಮ್ ಕೂಡಿ ಬಂದದ್ದು ಅಳಗ ಹಿಡ್ಸಾಕ ಬಂದ ಸುಳಿ ಮಗ ಅವ.
ಕೂಡಿ ಬಂದಿಲ್ಲ, ಕೂಡಿ ಬರೋದಲ್ಲ, ಕೂಡಿ ಬರೋದನ ಇಲ್ಲ. ಅವನೇನು ಕರೆಕ್ಟ್ ಜೋಡಾಗಿರಿ, ಜೋಡಾಗೆ ಇರ್ರಿ. ನನಗ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ, ಎಲ್ಲಾ ಅವಂಗ ಮಾಡ್ಕೊಡ್ರಿ. ಇಬ್ರು ಕರೆಕ್ಟ್ ಜೋಡಿದ್ರ ನಾನ ಹೋಗ್ತೇನಿ. ಇಬ್ರು ಏನ್ ಬೇಕಾ ಮಾಡ್ಕೊತ್ಕೊಂಡ್ರಿ ಇಲ್ಲೇ.
ಏ ಏ ಹಂಗ್ಯಾಂಗ ಮಾಡಕ್ ಬರ್ತದ?
ಹಾ, ಮತ್ತ ಅವ್ನ್ ಕರ್ಕೊಂಡ್ ಕೂತಿ ಇಲ್ಲ ಈಗ.
ಆ ಹೊಕ್ಕನತ್ತಲ್ಲ ಬಸ್ಸಿನ ಟೈಮ್ ಆಗಣ ಒಂದ್ ಸ್ವಲ್ಪ ಕುಂದ್ರ ಇನ್ನಟ್ ಆದ್ರ ಇಲ್ಲೇ.
ಹಾ, ನಾನ್ ಮನೆ ತಕ ಹಾಯ್ದ ಕಾಯತಿರ್ತಾರ ಎಲ್ಲಾ ಮನಿ ಮಂದಿ ಎಲ್ಲಾ ಕಣ್ಣ ನಮ್ಮ ಮನಿ ಮೇಲೆ ಇರ್ತೈತಿ. ನಾ ಹೋಗ್ತೀನಿ.
ಹೇಳು ಕೇಳ, ನೀನು ಹಂಗ ಅವನು ಹಂಗ. ನಾ ಯಾಕಡೆ ಸಾಯ್ಬೇಕು ಕೇಳಿ ನೋಡುನು.
ನಿನಗ್ ಮೊದ್ಲೇ ಹೇಳಿದ್ನಿಲ್ಲ ನಾನ.
ಹೇಳಿ ಬಿಡ.
ಹಾ, ಮತ್ತ ಕಳ್ಸ್ಬೇಕ ಅವಾಗೆ, ನೀ ಇಟ್ಕೊಂಡ್ ಕೂತಿಲ್ಲ.
ಆ ಮಂಗ್ಯನ ಮಗ ಬರ್ತಾನ ನನಗ್ರ ಏನ್ ಗೊತ್ತಾ? ಏನ್
ಅವಂಗ ಅವನ್ ಜೊತೆ ನನಗೇನು ಹೇಳಕ್ ಹೋಗ್ಬೇಡ, ನಾ ಹೋಗ್ತೀನಿ.
ಈ ರುಂಡ ಹಿಡಿದು ಮತ್ತ ಒಗಿಬೇಕ ನಾವು ಮನಿ ಬಿಟ್ಟು ಹೊರಗೇನ?
ನೀ ಏನಾರ ಮಾಡ್ಕೊಂಡ್ ಕುಂಡ್ರ ಅವ್ನ್ ಕೂಡ, ನಾ ಹೋಗ್ತೀನ.
ಯಾರು ಕೂಡ ಸಾಯ್ಬೇಕು ಹೋತಪ್ಪ ಇದು ಒಂದು ಅಳಗಾಲ ಹಿಡಿಸಿದ್ ಹೋಗ್ಯವ. ಏನ್ ಸಿದ್ಲಿಂಗಪ್ಪ ಇವ? ಅವನು 20 ವರ್ಷಕ್ಕೆ 30 ಊರಿಗೆ ಬಂದ ಎಲ್ಲ ಅಳಗಾಲ ಹಿಡಿಸ್ಬಿಟ್ಲ ಇಂದ. ಏನು ಹಿಂಗೆ ನೀರು ಕುಡ್ದು ನಡಿಯ ಕಡೆ. ಏ ಸವಿತಾ, ಏ ಸವಿತಾ,
ಯಪ್ಪೋ, ಎಂತಾದು ನನ್ ಹನಿಬಾರ್ ಆಸೆ ಎಟ್ ಇಟ್ಕೊಂಡ್ ಬಂದಿದ್ನಿ, ಎಲ್ಲಾ ನಿರಾಸ ಐತೆ. ಇವ್ ನಂಬ್ಕೊಂಡ್ ಬರ್ತೀನಿಲ್ಲ, ನನಗ್ ಬುದ್ಧಿ ಇಲ್ಲ ಮೊದಲು. ಇವನ್ ಕರೆಕ್ಟ್ ಆಗೇ ಮಾಡ್ತೀನಿ, ಅವ್ನು ಬರ್ಲಿ ಅವ್ನು.
ಮೊದಲಪ್ಪ
ಗುದ್ಲಿಗೆ ನಂದು ಬಸ್ ಟೈಮ್ ಆತ್ ಹೊಕ್ಕ ನಾನು.
ಬಸ್ ಟೈಮ್ ಆತು.
ಹ್ಮ್.
ಕುಂದ್ರಿ ಕುಂದ್ರ ಬಾ.
ಏ ಬಸ್ ಟೈಮ್ ಬರ.
ಏ ಏನ್ ಬಾ.
ಏ ಬಸ್ ಹೋದ್ರೆ.
ಏ ಹಿಂದ್ರ ಬಸ್ ಹೋಗೈತೆ ಬಾ.
ಏ ಬ್ಯಾಡಪ್ಪ, ಟೈಮ್ ಆಗತ್ ಹೊಕ್ಕಣ.
ಆತ್ ಮತ್ ಇನ್ನೇನ ನೀರನ್ನೆಲ್ಲ ಕಲೆಕ್ಟ್ ಮಾಡಿ ಹೋಗದೇಲ್ಲ ನಾನು. ಅಯ್ಯಪ್ಪೋ, ಆಕಿ ಹೋದ್ರು, ಆಕಿ ಹಿಂದ ಇವನು ಹೋದ. ಬಸ್ಸಿನ ಟೈಮರ್ ಹೆಂಗ ಆತದ? ಆಕಿ ಹೋದ್ರಕನ ಅದೇನು ಬಸ್ಸಿನ ಟೈಮ್ ಅದ? ಬೆನ್ನ ಹತ್ತಿ ಹೋಗೇ ಬಿಟ್ಟ ಇವನು. ಎಂತ ಟೈಮ್ಪ ಇವನು ಅವ್ನು ಹಡ್ಡಿದು. ಎಲ್ಲಿ ಅವಾಗ ಇವಾಗ ಏನ್ರಿ ಸರ್ಟಿಫಿಕೇಟ್ ಆಗೈತೆ? ಇಲ್ಲ, 20 ವರ್ಷ ಆತದ ಅವಾಗ ನನಗ ಬೇಡ್ಸಿದೆ ಇಲ್ಲ. ಮತ್ತ ಆಕಿ ಇವತ್ತ ಮನಿಗೆ ಬಂದಳು, ಇವಾಗ ಹೆಂಗ ಏನ್ರಿ ಗೊತ್ತಿಗಿತ್ತಾತ ಏನ್ ಹೆಂಗ ಬಂದ ಮಗ ಇವ? ಇವತ್ತ ಮನಿಗೆ ಬಂದ ಇವನು. ಇಲ್ಲ, ಇದನ್ನೊಂದ್ ಸ್ವಲ್ಪ ವಿಚಾರ ಮಾಡಿ ನೋಡ್ಬೇಕಾಗದ. ಮಾಡ್ತೀನಿ ನೋಡಿದ್ರ ಇಟ್ಟಗೆ ಬಿಡುದಿಲ್ಲ ಇದನ್ನ.
ಅಲ್ಲ, ಆಗಲೇ ಗುದ್ಲಿಂಗ ಮನಿಗೆ ಬಂದಾಗ ನೀನಲ್ವಾ?
ಹ್ಞೂ ರೀ, ನಾನ ರೀ. ಮತ್ತ ಅವ್ರ ಮನ್ಯಾಗ ಕೂತವ್ರ ನೀವೇ ಏನ್ರಿ?
ಏ, ನಾನೇವ.
ಹೌದ್ರಿ.
ಆ ಗುದ್ಲಿಂಗ ಮತ್ತೆ ನಿನಗೆ ಏನ್ರ ಆಸೆ ಹತ್ತಿರ ಮತ್ತೆ ಏನೇ ಹೊರ ಹಸ್ತಿರೋ ಮನೆ ಹಸ್ತಿರೋ ಮತ್ತೆ ಏನೇ?
ಏ, ಅವ್ರ ಹೊಲ ಬಾಳ ಐತೆ ಹೇಳ್ಯಾರಿ, ಹಸ್ನ ತಂದು ಹೇಳ್ಯಾರಿ, ಆದ್ರ ಇನ್ನ ಹಚ್ಚಿಲ್ರಿ.
ಯವ್ವ, ನೀ ನಂಬಿಕೆ ಇದ್ದಿ ಮತ್ತವನ.
ಯಾಕ್ರಿ?
ನಿನ್ನಂತವ್ರ 100 ಮಂದಿಗೆ ಹೇಳ್ತಾನವ, ಹೊಲ ಹಸ್ರು ಮನಿ ಹಸ್ತಂತೇಳಿ.
ಹೌದ್ರಿ, ಅಷ್ಟ್ ಮಂದಿ ಹೇಳ್ಯಾರಿ ಅವ್ರ?
ಕ್ಯಾಟ್ ಲಪಟ ಹಡ್ಸಿಕೊಂಡ ಮಾವ.
ನನ್ಗ್ ಗೊತ್ತೇ ಇರ್ಲಿಲ್ಲ ನೋಡ್ರಿ.
ನೀ ಎಲ್ಲಿ ಅವ್ನ್ ನಂಬಿವ ಮತ್ತ?
ನಾ ನಂಬಿನ್ರಿ ಈಗ್ರಿ, ಅವ್ರ ನಂಗ ಆಸ್ತಿ ಹಸ್ತಿ ಅಂದಾರಿ.
ನೀವು ನಾ ಈಗಿನ ತುದ್ಗಾಲ್ದ ಮ್ಯಾಗ ಅದೀನಿ.
ಹಾ.
ನಾ ಹೇಳ್ತೀನಿ ಕೇಳಿ, ನಿನ್ನಂತವ್ರು 108 ಮಂದಿ ಅವ.
ಹೌದ್ರಿ?
ಹಾ.
ನಂಗ್ ಗೊತ್ತೇ ಇರ್ಲಿಲ್ಲ ನೋಡ್ರಿ.
ಅವಂಗ ಹೇಳಾರಿದ್ರೆ ಒಂದಿಂದ ಮುಗ್ದಿಲ್ಲ ಅವಂದ.
ಹಾ, ಅಷ್ಟೈತ್ರಿ ಅವ್ರದ?
ಏಯಪ್ಪ, ಬಾಳ 108 ಗದ್ದಲ ಅವನು.
ಹಂಗಾದ್ರ
ಗದ್ದಲ ಗುದ್ದಲಿಗೆ ಅವ.
ಹಂಗಿದ್ರ ಒಂದ್ ಕೆಲ್ಸ ಮಾಡೋಣ್ರಿ, ನಾಳೆ ಇದ ಟೈಮ್ಕ ಗುಡಿಗ್ ಬರ್ತೀನ್ರಿ, ನೀವು ಬಂದ್ಬಿಡ್ರಿ, ಅಲ್ಲೇ ಮಾತಾಡೋಣಂತ. ಇಲ್ಲಿ ಬಿಸಿಲು ಒಂದ್ ಬಾಳ ಐತಿ, ರೋಡ್ ಮ್ಯಾಲ ನಿಂತ್ ಮಾತಾಡೋದು ಸರಿ ಅನ್ಸಲ್ರಿ.
ನಾಳೆಗ್ ಬಾರವಾಣಿ, ಅವನ ಬಗ್ಗೆ ಎಲ್ಲ ಹೇಳ್ತಾನ.
ಹಾ, ಆಯ್ತಲ್ರಿ. ನೀವು
ಯಾಕಂದ್ರ ಅವನು ನಾವು ಇಬ್ರು ಕೂಡಿ ಈಟಿದ್ದೆ ಬೆಳ್ದೇನು. ಅವ್ನು ಹೆಂಗ ನನಗೆ ಗೊತ್ತೆ, ಅದಕ್ಕ ನಿನ್ನ ಒಳ್ಳೇದಕ್ಕೆ ಹೇಳ್ತಾನ.
ಹಾ. ಸರಿ ಆಯ್ತಲ್ರಿ, ನಾಳೆ ಬರ್ರಿ, ನಾನು ಬರ್ತೀನಿ ಅಂತ ಮಾತಾಡೋಣ.
ಆತಳ
ಹಾ, ನಾ ಹೋಗಲ್ರಿ.
ಹಾ, ನಾಳೆಗ್ ಬಾರವಾಂಗ್ರ.
ಹಾ.
ಹಾ, ಆ ಗುದ್ಲಿಂಗನ ಮಗನ ಗದ್ದಲ ಹಿಡಿಸ್ಲಿಕ್ಕ ನೋಡ್ಬೇಕಾರ.
ಈ ಮುದುಕು ಹೇಳಿದ ಖರೇನ ಐತಿ. ನಾಳಿ ಗುಡಿಗ್ ಹೋಗಬೇಕ, ಆ ಗುದ್ಲಿಂಗಪ್ಪನ್ ಬಗ್ಗೆ ಏನ್ ಹೇಳ್ತಾರ ಅಂತ ಕೇಳಬೇಕ. ಒಬ್ರ ಗುಣ ಒಬ್ರಿಗ್ ಗೊತ್ತಿರ್ತೈತಿ. ಅವ್ನ್ ದೋಸ್ತ್ ಬೇರೆ ಅಂತಂದ್ ಹೇಳಾಕತ್ತಾನ, ಸಣ್ಣಾಗಿತ್ತಾನ ಹಿಡಿದು ದೋಸ್ತ್ ಬರತ್ತ. ಹೆಂಗ್ರ ಮಾಡಿ ನಾಳೆ ಹೋಗಿ ಅವನ್ ಬಗ್ಗೆ ಎಲ್ಲಾ ತಿಳ್ಕೊಂಬರ್ಬೇಕು. ಹಂಗ ಮಾಡ್ತೀನಿ.